karnatakamedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಅರೆ, ಹಿರಿಯೂರು DC ಕಾಲೋನಿಯಲ್ಲಿ ಒಂದು ಲೇಡಿ ಪುಡಿ ರೌಡಿ ಗ್ಯಾಂಗ್ ಕೊನೆಗೂ ಅಂಧರಾದ ಕತೆ ಕಣ್ರಿ. ಪ್ರಿಯ ವೀಕ್ಷಕರೇ, ನಾನೇ ಬಾಸ್, ನಾನೇ ಕಿಂಗ್, ನಂದೇ ಗ್ಯಾಂಗ್, ನಂದು ಬಿಟ್ಟರೆ ಇಲ್ಲಿ ಬೇರೆ ಯಾರದ್ದು ನಡೆಯೋಲ್ಲ ಅಂದ್ಕೊಂಡು ಮೆರೆಯುತ್ತಿದ್ದ ಲೇಡಿ ಗ್ಯಾಂಗ್ ಲೀಡರ್ ಶಾರದಮ್ಮನ ಅಟ್ಟಹಾಸಕ್ಕೆ ಬ್ರೇಕ್ ಬಿದ್ದಿದೆ. ವೀಕ್ಷಕರೇ, ಕಾನೂನಿನ ಚಾಟಿ ಬೀಸುತ್ತಿದ್ದಂತೆ ಊರೇ ಬಿಟ್ಟು ಪರದಾಡುತ್ತಿದ್ದಾರೆ. ಈ ಗ್ಯಾಂಗಿನ ಕರಾಳ ಮುಖವಾಡ ಒಂದೊಂದೇ ಬಿಚ್ಚಿಡುತ್ತಾ ಹೋಗ್ತೀನಿ ನೋಡಿ. ಈಕೆ ಮನೆ ಹತ್ತಿರ 24 ಗಂಟೆಯೂ ಹುಡುಗರ ಗ್ಯಾಂಗ್ ಇಟ್ಟುಕೊಂಡು ಇರು ಯಾವ ಬಿಸ್ನೆಸ್ ಮಾಡ್ತಾರೋ ಗೊತ್ತಿಲ್ಲ ಕಣ್ರಿ. ಆದರೆ ಗ್ಯಾಂಗ್ನಿಂದ ಕೊನೆಗೂ ಅಲ್ಲೇ ನಡೆದು ಬಿಟ್ಟಿದೆ ವೀಕ್ಷಕರೇ. ಯಾವ ಪರಿ ಅಂದರೆ ದೃಶ್ಯ ನೋಡಿ.
ನಿಮ್ಮ ಹೆಸರು?
ನಿರಂಜನ್.
ಏನಕ್ಕೋಸ್ಕರ ಗಲಾಟೆ ಆಯ್ತು? ಏನಕ್ಕೆ ಏನ್ ಮಾಡಿದಾರೆ? ಈಗೆಲ್ಲ ಇದಾಗಿದೆಯಲ್ಲ.
ಅದು ಬಿಡ್ಸಕ್ ಹೋಗಿ ನಮ್ಮ ಇನ್ನೊಬ್ರ ಹತ್ರ ಗಲಾಟೆ ಮಾಡ್ತಿದ್ರು.
ಯಾವ ಊರು?
ಅಲ್ಲೇ ಕ್ವಾರ್ಟರ್ಸ್ ಹುಡುಗರು, ಕೆಂಪುಡೆ ಡಿಸಿ.
ಎಲ್ಲಿ ಗಲಾಟೆ ಆಗಿದ್ದಿಲ್ಲಿ?
ಕೆಂಪುಟೆ DC colony. ಆ ಹುಡುಗರ ಹತ್ರ ಗಲಾಟೆ ಮಾಡ್ತಿದ್ರು. ಏನಕ್ಕೆ ಗಲಾಟೆ ಮಾಡ್ತಾರ ಅಂತ ಬಿಡ್ಸಿರತ್ಗೆ ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದ್ರು.
ಯಾರು?
ಒಂದು ಹೆಣ್ಣಮ್ಮ, ಹೆಣ್ಣು ಶಾರದಮ್ಮ ಅಂತ. ಶಾರದಮ್ಮ, ಅವ್ರ ಮಗ ಶಶಿ ಅಣ್ಣನು, ತಿರ್ಗಾ ಅಜಿತ್, ತಿರ್ಗಾ ಸಚಿನ್, ತಿರ್ಗಾ ನಾಗ, ಇನ್ನ ಯಾರು ಯಾರು ಇದ್ರು. ಅವರೆಲ್ಲ ಬಂದು ಇದ್ ಮಾಡಿದ್ರು.
ಏನ್ ಉದ್ದೇಶಕ್ಕೆ ಅದಾಗಿರೋದಂತೆ?
ಅದೇ ಒಬ್ರನ್ನ ಏನಕ್ಕೆ ಗಲಾಟೆ ಮಾಡ್ತಾರ ಕ್ವಾರ್ಟರ್ಸ್ ನಾಗ, ಏನಕ್ಕೆ ಇದ್ ಮಾಡ್ತಾರ ಅಂತ ಕೇಳಿದೆ. ವೀಲಿಂಗ್ ಮಾಡ್ತಾ ಇದ್ರು ಅವ್ರು, ಹಂಗಾಗಿ.
ಹೆಸರು ವೀಲಿಂಗ್ ಮಾಡ್ತಾರೆ?
ಅವನ ಹೆಸರು ನಾಗ.
ಈ ವೀಲಿಂಗ್ ಮಾಡೋ ವಿಚಾರ, ಪದೇ ಪದೇ ತೊಂದರೆ ಕೊಡಬೇಡ್ರಿ ಏರಿಯಾದಾಗೆ, ಅಚ್ಚುಕಟ್ಟಾಗಿರ್ರಿ ಅನ್ನೋ ಒಂದ್ ಮಾತು ಆ ವಿಚಾರವಾಗಿ ಹೇಳಿದಿರ ನೀವು.
ಹೇಳಿರೋದ್ಗೆ ಇದ್ ಮಾಡಕ್ ಬಂದ್ರ, ಆಮೇಲೆ ನಮ್ಮ ಮೇಲೆ ಇದ್ ಮಾಡಕ್ ಬಂದ್ರ. ಅವಾಗ ನಮ್ಮ ಅಕ್ಕ ಇದ್ ಬಂದ್ರು, ಅಡ್ಡಕ್ ಬಂದ್ರು. ಏನಕ್ಕೆ ಗಲಾಟೆ ಮಾಡ್ತಾರ ಅಂತ ನಮ್ಮ ಅಕ್ಕ ಅಡ್ಡ ಬಂದಾಗ ಅವಾಗ ನಮ್ಮ ಅಕ್ಕಗೆಲ್ಲ ಹೊಡೆದಿದ್ದಾರೆ ಅರುಣಮ್ಮ ಅಂತ.
ಎಷ್ಟ್ ಜನ ಸೇರ್ಕೊಂಡು ಹೋದ್ರು?
ಒಂದು 10-15 ಜನ ಹೊಡೆದಿದ್ದಾರೆ. ಅದು ವಿಡಿಯೋ ಐತೆ, ವಿಡಿಯೋ.
ಮತ್ತೆ ನಿನ್ ಜೊತೆಗೆ ಇನ್ನು ಯಾರ್ಯಾರು ಗೇಟ್ ಆಗಿದೆ?
ನನ್ನ ತಮ್ಮಗೆ ಏಟಾಗಿದೆ.
ಇವದು ಗಾಡಿ ಜೋರಾಗಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ನಾವು ಮಕ್ಳಿದಾರೆ ನಿಧಾನಕ್ಕೆ ಹೋಗ್ರಿ ಅಂತ ಹೇಳಿದ್ವಿ. ಹೇಳಿದ್ಕೋಸ್ಕರ ಒಂದ್ ಚಿಕ್ಕದಾಗೆ ಇವರೆಲ್ಲ ಗಂಡ್ ಮಕ್ಳು ಜಗಳ ಆಡಿದ್ರು. ಆಗಿದ್ಕೆ ಅದು 3 ದಿನ ಆದ್ಮೇಲೆ ಸುಮ್ನೆ ಆಗಿತ್ತು. ಸುಮ್ನೆ ಆದ್ಮೇಲೆ ತಿರ್ಗಾ ಇವತ್ತು ಅವರೆಲ್ಲ ಗ್ಯಾಂಗ್ ಕಟ್ಕೊಂಡು ಇವತ್ ಬಂದು ಇವ್ರನ್ನ ಹೊಡಿಯಕ್ ಬಂದಿದ್ರು. ನಾವ್ ಅದಕ್ಕೆ ಅವ್ರನ್ನ ಬಿಡ್ಸಕ್ ಹೋಗಿದ್ಕೆ ಹೆಣ್ಮಕ್ಳನ್ನೆಲ್ಲಾರು ಸೇರಿ ಹೊಡೆದಿದ್ದಾರೆ. ಅವ್ರು ಎಷ್ಟು ಅವ್ರು ಒಂದ್ 17-20 ಜನ ಅಂತೂ ಇದ್ರು, ಬಹಳ ಜನ ಬೇರೆ ಊರಿಂದ ಬಂದ್ ಹೊಡೆದಿರೋದು.
ಬೇರೆ ಊರಿಂದ ಬಂದ್ರೆ? ಯಾವ ಊರಿಂದ ಬಂದ್ರ ಅಂದ್ರೆ?
ಸೂರ್ಗನಹಳ್ಳಿಯಿಂದ ಕರ್ಸಿ ಹೊಡ್ಸಿರೋದು ನಮ್ಮನ್ನೆಲ್ಲ. ಹೊಡ್ಸಿದ್ದಾರೆ.
ಇಲ್ಲಿರೋ ಹುಡುಗರ ಜೊತೆಗೆ ಸೇರ್ಕೊಂಡು ಪ್ಲಸ್ ಅಲ್ಲಿಂದನೂ ಕರ್ಸಿ.
ಅಲ್ಲಿಂದಾನು ಎಲ್ಲ ಸೇರಿ ಹೊಡೆದಿರೋದು. ಎಲ್ಲ ಬಂದು ಹೊಡೆದು ಎಲ್ಲ ಬಾಳ ಪ್ಯಾಚರ್ ಆಗಿದೆ ಇಲ್ಲೆಲ್ಲ.
ಹಾ ಹಾ ಬರ್ತಾ ಬಿದ್ದಿದೆ.
ಇಲ್ಲೆಲ್ಲ ಹೊಡ್ತಾ ಬಿದ್ದಿದೆ. ಎಲ್ಲ ಬಹಳ ಜನ ಬಂದು ಹೊಡೆದು ಹೋಗಿದ್ರು.
ಇಲ್ಲಿ ಒಂದೇ ಸರಿನೇ ವೀಲಿಂಗ್ ಮಾಡ್ತಾ ಇದ್ರ ಅಥವಾ ಈ ತರ ನಡೀತಾನೆ ಇತ್ತ ಪದೇ ಪದೇ?
ಪದೇ ಪದೇ ನಡೀತಾನೆ ಇತ್ತು ಸರ್. ಹೇಳಿ ಹೇಳಿ ಕಳಿಸ್ತಾನೆ ಇದ್ವಿ, ಅವ್ರುನು ತಿಳ್ಕೊಂತಿರ್ಲಿಲ್ಲ. ಈ ಸತಿ ಏನಾದ್ರೆ ಸ್ವಲ್ಪ ಜೋರಾಗಿ ಇವರೆಲ್ಲ ಗಲಾಟೆ ಮಾಡಿದಾರೆ, ನಿಧಾನಕ್ಕೆ ಹೋಗ್ರಿ ಅಂತ ಹೇಳಿದ್ಕೇನ ಅವ್ರು ಕೇಳಿಲ್ಲ. ಇವ್ರನ್ನೇ ಹೊಡಿಯಕ್ ಬಂದ್ರು. ಹೊಡಿಯಕ್ ಬಂದಿದ್ಕೆ ನಾವು ಅವಾಗ ಸುಮ್ನೆ ಆಗಿದ್ರು. ತಿರ್ಗಿ ಇನ್ನೊಂದ್ ಇವತ್ತು ನಡೆದಿರೋದೇನಂದ್ರೆ ಅವರೆಲ್ಲ ಗ್ಯಾಂಗ್ ಕಟ್ಕೊಂಡ್ ಬಂದ್ ಇವತ್ತು ಹೊಡೆದೋಗಿರೋದು.
ಮತ್ತೆ ಇನ್ನು ಯಾರು ನಿಮ್ ಕಡೆ ಎಲ್ಲರಿಗೂ ಇನ್ನೂ ಏಟಾಗಿದ್ಯಾ?
ಹ್ಮ್, ನನ್ ಇನ್ನೊಬ್ಬ ತಮ್ಮನ್ಗೂ ಏಟಾಗಿದೆ, ಇವನ್ಗೂ ಆಗಿದೆ.
ಇಲ್ಲಿ ಏರಿಯಾದಲ್ಲಿ ಪದೇ ಪದೇ
ಬಹಳ ಅವ ಅವ್ರದೇ ಏರಿಯಾದಾಗೆ ಶಾರದಮ್ಮ, ಅಜಿತ್, ಆಮೇಲೆ ಶಶಿ ಅವ್ರದೇ ಬಿಟ್ಟು ಅವ ಅವ್ರದ್ದು ಇನ್ಯಾರ್ದು ಇಲ್ಲ. ಅಲ್ಲಿ ಏರಿಯಾ ಫುಲ್ ಅವ್ರದೇ. ಅವ್ರದೇ ಇರೋದು ಎಲ್ಲ, ಯಾರ್ದು ಇಲ್ಲ, ಎಲ್ಲ ಫುಲ್.
ಎಲ್ಲ ಕುಂಡ್ರಸ್ಕೊಂಡು ಅಲ್ಲಿ ಮೀಟಿಂಗ್ ಮಾಡ್ತಾಳೆ 10-11 ಗಂಟೆ.
ಏನ್ ಮಾಡ್ತಾರೆ ಅಲ್ಲಿ?
ಅಲ್ಲೆಲ್ಲ ಗಂಡ್ ಮಕ್ಳು ಕುಂಡ್ರಸ್ಕೊಂಡು 2 ಗಂಟೆ 3 ಗಂಟೆವರೆಗೂ ಮೀಟಿಂಗ್ ಮಾಡ್ತಾಳೆ.
ಹ್ಮ್ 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 ಹ್ಮ್
ಬರೀ ಅದೇ ಕೆಲ್ಸನೇ ಮಾಡೋದು. ಇನ್ಯಾರನು ಅಲ್ಲಿ ಬರೀ ಯಾರ್ಗೋದ್ ಬರೀ ದೌರ್ಜನ್ಯ.
ಅಲ್ಲಿ ಯಾವ್ದೇ ಒಂದ್ ಕಾನೂನಿನ ಭಯ ಇಲ್ಲ, ಮತ್ತೆ ಯಾವ್ದೇ ಒಂದಲ್ಲಿ
ಭಯ ಇಲ್ಲ, ಭಕ್ತಿ ಇಲ್ಲ. ಯಾ ಹೆಣ್ಮಕ್ಳು ಹೋದ್ರೆ ನಂದೇ ನಡೀತೈತೆ, ನಾನೇ ಎಲ್ಲಾರು ನೋಡ್ದಾಕ್ ನನ್ನ ದೌರ್ಜನ್ಯ ನಮ್ ಮೇಲೆ ತೋರಿಸ್ತಾ ಇದಾರ ಅವ್ರು.
ಶಾರದಮ್ಮನ ಅಲ್ಲಿರೋ ಹುಡುಗರ್ನೆಲ್ಲ
ಶಾರದಮ್ಮ ಅಂಬ ಹುಡುಗರ್ನೆಲ್ಲ ಕುಂಡ್ರಸ್ಕೊಂಡ್ ಕುಪ್ಪೆ ಹಾಕೊಂಡ್ ಕುಕ್ಕಂತಾಳೆ. ರಾತ್ರಿ 2 ಗಂಟೆ ಆಗ್ಲಿ 3 ಗಂಟೆ ಆಗ್ಲಿ.
ಇದು ಆಕೆ ಮಾಡ್ತಕ್ಕಂಥದ್ದು ಅಲ್ಲಿ ದುಷ್ಕೃತ್ಯಗೆ ಕೃತ್ಯಗಳು.
ಯಾರೇ ಅಡ್ಡ ಹೋದ್ರು ನಮ್ ಮೇಲೆ ಯಾರ್ ಬರ್ತೀರಿ ಬರ್ರಿ ಅಂತ ನೈಟಿ ಎತ್ತಕೊಂಡ್ ಬರ್ತಾಳೆ.
ರೌಡಿಸಮ್ ತರ.
ರೌಡಿಸಮ್ ಮಾಡ್ತಾಳೆ.
ರೌಡಿಸಮ್ ಮಾಡ್ತಾಳೆ ಆಕೆ. ಹ್ಮ್ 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 ಹ್ಮ್
ಎಲ್ಲಾರ್ನು ಹೊಡೆದಿರೋದೇ ಎಲ್ಲಾರ್ಗು ಅದೇನ್ ಮಾಡ್ತೀರಿ ಮಾಡ್ರಿ ನಮ್ಮನ್ನ ನೋಡೋಣ ನೀವು ನಾವು ಅಂತ ಬರ್ತಾಳೆ. ಅಷ್ಟೊಂದ್ ದೌರ್ಜನ್ಯ ಐಮನ್ ನಡೀತೈತೆ ಅಲ್ಲಿ.
ಯಾವ್ದೇ ಒಬ್ಬ ವ್ಯಕ್ತಿ ಅಲ್ಲಿ ನಾರ್ಮಲ್ ಆಗಿರೋನ್ ಮಾತಾಡಕ್
ಮಾತಾಡಕ್ ಬಿಡಲ್ಲ.
ಈ ತರ ನಡ್ಕಂತಾಳೆ ವೀಕ್ಷಕರೇ. ಇದು ನೋಡ್ರಿ, ಅಲ್ಲಿ ನಡೆದಿರ್ತಕ್ಕಂಥ ವಿಷಯ. ಇದು ಬಂದು ಹಿರಿಯೂರು KM ಕೊಟ್ಟಿಗೆ DC ಕಾಲೋನಿಯಲ್ಲಿ ಆಗಿರ್ತಕ್ಕಂಥ ಒಂದು ಕೃತ್ಯ. ಇವತ್ತು ಅಮಾಯಕರನ್ನ, ದಲಿತರನ್ನ, ಅದಕ್ಕೂ ಮಾದಿಗ ಹುಡುಗರನ್ನ ಸುಮಾರು 10ರಿಂದ 15 ಜನ ಸೇರಿ ಹಲ್ಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ವೀಕ್ಷಕರೇ. ಇದು ಎಷ್ಟು ಈ ದಲಿತ ಹುಡುಗರಿಗೆ ನ್ಯಾಯ ಸಿಗುತ್ತೆ, ಈ ದಬ್ಬಾಳಿಕೆ ಯಾವಾಗ ನಿಲ್ಲುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.
ಸರ್, ನಿನ್ನೆ ಅಂಬೇಡ್ಕರ್ ಜಯಂತಿ ಇತ್ತಲ್ಲ ಸರ್, ಅವಾಗ ಲಾಂಗ್ ಎಲ್ಲ ಕೊಟ್ಟು ಕಳ್ಸಿದ್ದಾರೆ ಸರ್ ಅವ್ರಿಗೆ.
ಹೆಂಗ್ ಕೊಟ್ಟಿದ್ದಾರೆ?
ಲಾಂಗ್ ಎಲ್ಲ ಹಿಡ್ಕೊಂಡ್ ಕಳ್ಸಿದ್ದಾರೆ ಸರ್. ಹೋಗಿ ಯಾರನ್ನಾದ್ರೂ ತೆಗೆದ್ ಬಿಡ್ರಿ, ನಾವು ನೋಡ್ಕೊಂತೀವಿ ಅಂತೇಳಿ ಅಂತ ಮಚ್ಚೆಲ್ಲ ಹಿಡ್ಕೊಂಡ್ ಅಡ್ಡಾಡ್ತಿದ್ದಾರೆ ಸರ್. ನಿನ್ನೆಯಿಂದನೂ ಭಯ ಸರ್ ನಮ್ಗೆ. ನಮ್ ಕ್ವಾರ್ಟರ್ಸ್ ನಾವ್ ಬದುಕಕ್ಕೆ ಆಗ್ತಿಲ್ಲ ಸರ್, ಅಷ್ಟು ಹವಾ ಮಾಡ್ತಿದ್ದಾರೆ ಸರ್ ಅವರು. ಕಳ್ಸಿರೋದು.
ಲಾಂಗ್ ತಂದಿದ್ದಾರೆ, ಲಾಂಗ್ ತಂದಿದ್ದಾರೆ.
ಸರ್, ಮಚ್ಚು ಸರ್, ಮಚ್ಚು ತಂದಿದ್ದಾರೆ. ಹೆಣ್ಮಕ್ಳು ಮಾತಾಡಿದ್ರೆ ಹೆಣ್ಮಕ್ಳ ಮೇಲೆ ಹೊಡಿತಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಾರೆ ಸರ್ ಅವರೆಲ್ಲ. ಆತರ ಕೇಳಕ್ಕೂ ಆಗಲ್ಲ. ಸಣ್ಣ ವಿಚಾರನೇ ಸಾಕು ಅವರಿಗೆ. ಸಣ್ಣ ವಿಚಾರಕ್ಕೇನೆ ಏನೋ ದೊಡ್ಡ ಮಾಡಿದಾರೇನೋ ಅನ್ನಂಗೆ ಜಗಳಕ್ಕೆ ಬರೋದು, ಒಳಗಡೆ ನುಗ್ಗಿ ಹೊಡೆಯೋದು, ಆತರ ಎಲ್ಲ ಮಾಡ್ತಾರೆ ಸರ್ ಅವರು. ಅದಕ್ಕೆ
ಎಷ್ಟು ವರ್ಷದಿಂದ ಇದ್ದಾಳೆ ಅಮ್ಮ ಅಲ್ಲಿ?
ಒಂದ್ 20 ವರ್ಷದಿಂದಾನು ಇದಾರೆ ಸರ್ ಅವ್ರು. 20 ವರ್ಷದಿಂದಾನು ಅವನೇ ಐತೆ ಸರ್ ಅವ್ರದ್ದು.
ಅಂದ್ರೆ ರೌಡಿಸಮ್ ಅವ, ಕಾನೂನಿನ ಅರಿವು ಭಯ ಏನಿಲ್ಲ.
ಇಲ್ಲ ಸರ್, ಬರೇ ಅವ್ರದೇ ಅವರ ದಬ್ಬಾಳಿಕೆನೆ ಜಾಸ್ತಿ ಆಗೈತೆ ಸರ್. ಸ್ವಲ್ಪನೂ ಭಯನೇ ಇಲ್ಲ, ಅಷ್ಟು ನಮ್ಮನ್ನೇನ್ ಇದ್ ಮಾಡ್ತಿದಾರೆ. ನಿನ್ನೆ ಅಂಬೇಡ್ಕರ್ ಜಯಂತಿ ಮಾಡಿದ್ದೆ ಒಂದು ಅವ್ರಿಗೆ ಬಹಳ ಇದಾಗ್ಬಿಟ್ಟೈತೆ ಸರ್ ಇವಾಗ.
ಅಂಬೇಡ್ಕರ್ ಜಯಂತಿ ಮಾಡಿರೋ ಉದ್ದೇಶದಿಂದ ಈ ಜಗಳ.
ಆಗೈತೆ ಸರ್.
ಏನಿದ್ರು ಅವ್ರದೇ ನಡಿಬೇಕು. ಬರೇ ಕೆಟ್ಟ, ಜಾಸ್ತಿ ಕೆಟ್ಟ ಮಾತು, ಬರೇ ಮಾದ್ರು ಮಾದ್ರು ಮಾದ್ರು, ಅದೇ ಜಾಸ್ತಿ ಹೇಳೋದವ್ರು. ಅಲ್ಲೇನ್ ನೋಡಂಗಿಲ್ಲ, ಅವ್ರು ಹೊಡ್ಬಿಡ್ತೀನಿ ಸೂಳೆ ಮಕ್ಳು, ಅವರು ಇವ್ರು, ಬರೇ ಇಂತೆ ಮಾತೇ ಆಡೋದು ಸರ್ ಅವ್ರು. ಸ್ವಲ್ಪ ಏನ್ ಮಾಡ್ತೀರ ನೋಡಿ, ಇದ್ ಮಾಡಿ. ಸೂಳೆ ಮಕ್ಳು, ಬರೇ ಸೂಳೆ ಮಕ್ಳು, ಸೂಳೆ ಮಕ್ಳು. ಎಲ್ಲಾರನ್ನು ಕರ್ಸ್ಬಿಟ್ಟು ಹೊಡ್ಸೋದು. ಬೆಳಗಿಂದ ಸುಮ್ನೆ ಇದ್ದೀವಿ, ಅವರೇ ಬಂದಿರೋದು ಮಧ್ಯಾಹ್ನ. ಬಂದ್ಬಿಟ್ಟು ಅಲ್ಲಿ ಕೆಲ್ಸದ ಹತ್ರ ಹೋಗ್ಯಾರ, ಅಲ್ಲಿನೂ ಹೋಗಿದಾರೆ ಹುಡ್ಕೊಂಡು. ಒಬ್ರು ಬಿಡಲ್ಲ, ನೀನ್ ಎಲ್ಲಿರ್ತೀಯ ಹೋಗಿ ನಮ್ಮ ಮನೆಯವ್ರನ್ನ, ನೀನ್ ಎಲ್ಲಿರ್ತೀಯ ಇರಕ್ಕೆ ಬಿಡಲ್ಲ, ಇರುವಿರಾಗೆ ಮಚ್ಚು ತಗೊಂಡ್ ಕಡಿತೀನಿ ಅಂತ ಹೋಗಿದಾರಂತೆ.
ಎಲ್ಲಿಗೆ ಹೋಗಿದ್ದಾರೆ?
ಇವ್ರು ಕೆಲ್ಸಕ್ಕೆ ಹೋಗಿದಾರೆ ಸರ್. ಅವ್ರು ಕೇಳಿ ಕೆಲ್ಸ ಅವ್ರು ಅಲ್ಲಿ ಮಾಡ್ತಾರೆ.
ಎಲ್ಲಿ ಕೆಲಸ ಎಲ್ಲಿ ಮಾಡ್ತಾರೆ? ಎಲ್ಲಿ?
ಶ್ರೀರಂಗ ಸ್ಟೀಲ್ ಹತ್ರ. ಶ್ರೀರಂಗ ಸ್ಟೀಲ್.
ಶ್ರೀರಂಗ ಸ್ಟೀಲ್ ಎಲ್ಲಿದೆ ಅದು?
ಅಲ್ಲಿ ಅವಧಾನಿ ನಗರ.
ಅವಧಾನಿ ನಗರದ ಹತ್ರ ನೀವು ವೀಕ್ಷಕರೇ, ಇದನ್ನ ಗಮನ ಇಟ್ಕೋಬೇಕು.
ಅಲ್ಲಿ ಕೆಲಸ ಮಾಡ್ತಿದ್ವಿ.
ಆತ ಜೀವನಕ್ಕೆ ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋದಂತ ಸಂದರ್ಭದಾಗ ಕೆಲಸ ಮಾಡೋ ಜಾಗಕ್ಕೂ ಸಮೇತ ಹುಡುಕೊಂಡು ಹೋಗಿ ಹೊಡೆಯಂತ ಕೆಲಸನ ಮಾಡಿದ್ದಾರೆ ಅಂತ ಹೇಳಿ.
ಹುಡ್ಕ ಬಂದು ಬಾರ ಇಲ್ಲಿ, ನೀನು ರಾತ್ರಿ ಅವತ್ತು ಅಷ್ಟೊಂದು ಇದ್ ಮಾಡ್ತಿದ್ವಿ, ಬಾ ಇವತ್ತು ನಿನಗೆ ಐತೆ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನೀನ್ ಇರೋರಾಗೆ ಬದುಕಕ್ಕೆ ಬಿಡಲ್ಲ ನಿನಗೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಂದು ಗಲಾಟೆ ಮಾಡಿ, ಅಲ್ಲೆಲ್ಲ ಕ್ಯಾಮ್ರಾ ಇದಾವೆ, ಇಲ್ಲೆಲ್ಲ ಮಾತಾಡಲ್ಲ ನಾವು ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಟ್ಟು ಹೋದ್ರು. ಮತ್ತೆ ಆಮೇಲೆ ಮನೆ ಹತ್ರ ನಾವು ಕೆಲಸ ಮುಗಿಸ್ಕೋವರೆಗೂ ಕಾಯ್ಕೊಂಡು ಅಲ್ಲಿ ಕುತ್ಕೊಂಡು ಆಮೇಲೆ ಗಲಾಟೆಗೆ ಬಂದಿರೋದು.
ಅಲ್ಲೇವರೆಗೂ ಸ್ಕೆಚ್ ರಾತ್ರೆಲ್ಲ ಸ್ಕೆಚ್ ಹಾಕೊಂಡು ಹಿಂಗ್ ಮಾಡ್ಬೇಕಂತ ಹೇಳ್ಬಿಟ್ಟು ನಿನ್ನೆ ಜಯಂತಿ ಮಾಡ್ತಿದ್ವಾ, ಅವಾಗ ಬರ್ಲಿಲ್ಲ. ಇವತ್ತೆಲ್ಲ ಇದ್ ಮಾಡ್ಕೊಂಡು ಅಲ್ಲಿ ಕೆಲ್ಸ ಹತ್ರ ಬಂದು ಗಲಾಟೆ ಮಾಡಿ ನಮ್ ಫ್ರೆಂಡ್ ನಮ್ ಜೊತೆ ಕೆಲಸ ಮಾಡ್ತಿದ್ದಾನ, ಮಚ್ಚಿಡ್ಕ ಬಂದಲ್ಲ ಹುಡ್ಗ ಕಂಪ್ಲೇಂಟ್ ಮಾಡಿದ್ನಂತೆ ಪೊಲೀಸ್ನವ್ರಿಗೆ ಹೇಳಿದ್ಕೆ. ಅದಕ್ಕೆ ಅವ್ನ್ ಬಂದು ನನ್ನೇ ಕಂಪ್ಲೇಂಟ್ ಮಾಡ್ತೀನಿ ಅಂದ್ಬಿಟ್ಟು ಕಲ್ ತಗೊಂಡು ಎರಡು ಕಲ್ ತಗೊಂಡು ಎಸ್ತಿದ್ದಾನೆ. ಅದು ವಿಡಿಯೋ ರೆಕಾರ್ಡ್ ಆಯ್ತು ಅಲ್ಲಿ.
CCTV record.
Record ಆಗಿದೆ. ಅವೆಲ್ಲ ಮಾಡಿದ್ದಾರೆ. ನಾವು ಮತ್ತೆ ಜೀವನ ಮಾಡೋದು ಹೆಂಗೆ ಹೇಳ್ರಿ? ಜೀವನ ಮಾಡಕ್ ಆಗತ್ತೆ ಹೇಳ್ರಿ? ಇನ್ನೊಂದಿನ ನಾವ್ ಹೆಣ್ಮಕ್ಳು ಹೋಗ್ತಾ ಇರ್ತಾರೆ, ಏನೋ ಹೆಚ್ಚು ಕಮ್ಮಿ ಆದ್ರೆ ನಾವೇ ಒಬ್ಬೊಬ್ರು ಹೋಗ್ತೈತೆ, ಏನೋ ಹೆಚ್ಚು ಕಮ್ಮಿ ಯಾರು ಹೊಣೆ ಹೇಳ್ರಿ? ಅದಕ್ಕೆ ನಮ್ಗೆಲ್ಲ ಒಂದು ತೀರ್ಮಾನ ಆಗ್ಬೇಕಷ್ಟೇ. ಜೀವನ ಸ್ವತಂತ್ರವಾಗಿ ಬದುಕ್ಬೇಕು ಅಷ್ಟೇ.
ನೋಡಿ, ಜೀವ ಭಯದಿಂದ ಬದುಕುವಂತ ಪರಿಸ್ಥಿತಿನ ತಂದೊಡ್ಡುತ್ತಾ ಇದ್ದಾರೆ. ಇಷ್ಟಕ್ಕೊಂದು ಗಲಾಟೆ ಮಾಡಿ ಹಲ್ಲೆ ಮಾಡಿ ಈ ಕೃತ್ಯಗಳು ನಡೆಸೋಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೇರವಾಗಿ ಆರೋಪಿಸ್ತಾ ಇದ್ದಾರೆ. ಯಾಕೆಂದ್ರೆ ಆ ದೃಶ್ಯಗಳು ನಡೆದಿರೋದು ಸತ್ಯ ಆಗಿ ಹೋಗಿದೆ. ನೋಡಿ, ಇದನ್ನ ಕೆಲವು ತಂದೆ ತಾಯಿಗಳು ಸಂಪೂರ್ಣವಾಗಿ ಮಕ್ಕಳನ್ನ ತಿದ್ದುವಂತ ಕೆಲಸ ಖಂಡಿತ ಮಾಡಲ್ಲ. ಮಕ್ಕಳನ್ನ ಬೆಳೆಸೋ ರೀತಿನೇ ಈ ರೀತಿ ಆದ್ರೆ ಈ ತರ ಕೃತ್ಯಕ್ಕೆ ಒಳಗಾಗ್ತಾರೆ ಮಕ್ಕಳು. ಖಂಡಿತ ಅದು ಗಮನಿಸ್ಬೇಕಾಗಿರ್ತಕ್ಕಂಥದ್ದು ತಂದೆ ತಾಯಿಗಳು. ಈಗ ಬಡ ಜನರು ಬದುಕೋದ್ ಹೆಂಗೆ? ಒಂದಿನದ ಕೂಲಿಗಾಗಿ ದುಡಿಮೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಜೀವ ಭಯ ಇಟ್ಕೊಂಡೋಗಿ ಅವ್ರು ದುಡಿಮೆ ಮಾಡುವಂತ ಪರಿಸ್ಥಿತಿಗೆ ಒಳಗಾಗಿದೆ ವೀಕ್ಷಕರೇ.
ಸರ್, ಅದೇ ನಮ್ಮನ್ನ ಬಹಳ ಇದ್ ಮಾಡ್ತಿದಾರೆ ಸರ್ ಅವರು. ಇವಾಗ ಒಬ್ಬೊಬ್ರು ಅವ್ರು ಅಡ್ಡಾಡ್ತಾರೆ ಸರ್. ಏನಾನ ಹೆಚ್ಚು ಕಡಿಮೆ ಆಯ್ತಂದ್ರೆ ನಮಗೆ ಇದು ಬೇಕು ಸರ್.
ಇವರೇ ಹೊಣೆ ಆಗ್ಬೇಕು.
ಇವರೇ ಹೊಣೆ ಆಗ್ಬೇಕು ಸರ್. ಅಲ್ಲಿಗೂ ಹೇಳ್ತಿದಾರಂತೆ ಸರ್ ಅವರು. ನೀನು ಇರೂರಾಗ ಅಡ್ಡಾಡು ನೋಡೋಣ ಅಂತ ಹೇಳ್ತಾರಂತೆ ಸರ್ ಅವರು.
ಶಾರದಮ್ಮನ ಮಕ್ಕಳು ಅಯ್ಯಮ್ಮ ಮೂವರೇ ಕಾರಣ ಇದಕ್ಕೆ. ಏನನ್ ಯಾರಿಗೆ ನಮ್ಮವ್ರಿಗೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಅವ್ರ ಮೂವರೇ ಕಾರಣ ಇದಕ್ಕೆ. ಅವ್ರು ಇವ್ರನ್ನ ಬೇರೆ ಊರಿಂದ ಕರ್ಸಿ ವಯಸ್ಸಂತ ಅವಶ್ಯಕತೆ ಏನೈತೆ ನಿಮ್ಗೆ? ಬೇರೆ ಊರ ಡೀಲ್ ಐಮೇನಾ? ಆ ತರ ಎಲ್ಲ ಮಾಡ್ತಾಳೆ ಅಮ್ಮ ಈ ಕ್ವಾರ್ಟರ್ಸ್ನಾಗ. ಅವ್ರು ಅದೇನು ಹೇಳ್ತಾರ ಪರಿಹಾರ ಅದ್ ಮಾಡ.
ಬೇರೆ ಕಡೆಯಿಂದ ಯಾವ ಹುಡುಗರು ಬರಬಾರ್ದು, ದೌರ್ಜನ್ಯ ಮಾಡಂಗಿಲ್ಲ ಅಷ್ಟೇ. ಅದು ಫೈನಲ್.
ಇಲ್ಲಿ ನಿಮ್ ಜೊತೆಗೆ ಯಾರು ಇರ್ಕೂಡ್ದು.
ಹಾ, ಅಲ್ಲಿ ಬೇರೆ ಬೇರೆ ಕಡೆಯಿಂದ ಬರ್ತಾರಲ್ಲ, ದೌರ್ಜನ್ಯ ಮಾಡೋದು ಹಂಗೆ ಇದ್ ಮಾಡ್ತಾರಲ್ಲ, ಅವ್ರೆಲ್ಲ ಬರಂಗಿಲ್ಲ. ನಮ್ಮ ಹುಡುಗರು ಅಲ್ಲಿ ಇರೋ ಹುಡುಗರು ಮಾತ್ರ ನಾವೆಲ್ಲ ಹೊಂದಾಣಿಕೆ ಇದ್ಕೊಂಡು ಚೆನ್ನಾಗಿರ್ಬೇಕು ಅಷ್ಟೇ. ಬೇರೆ ಹುಡುಗರು ಬಂದ್ ಗಲಾಟೆ ಮಾಡಂಗಿಲ್ಲ.
ನಿಮಗೀಗ ಸೇಫ್ಟಿ ಅಂತಂದ್ರೆ ನಿಮ್ಮ ಹುಡುಗರಿಗೆ ಬೇರೆ ಕಡೆಯಿಂದ ಬಂದು ಇಲ್ಲಿ ತೊಂದರೆ ಕೊಡ್ಕೂಡ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ.
ಹೌದು ಸರ್, ಅಷ್ಟೇ.
ಇದು ವೀಕ್ಷಕರೇ ಇಲ್ಲಿ ನಡೆದಿರ್ತಕ್ಕಂಥದ್ದು. ತಮ್ಮ ಹೆಸರು?
ಸರ್, ನಿತಿನ್ ಅಂತ.
ನಿತಿನ್.
ಲಕ್ಷ್ಮಿ.
ನಮ್ಮ ಹೆಸರು ಮಂಜಮ್ಮ.
ಭಾಗ್ಯ.
ಇದು ವೀಕ್ಷಕರೇ ಇವತ್ತಿನ DC colony KM ಕೊಟ್ಟಿಗೆಯಲ್ಲಿ ನಡೆದಿರ್ತಕ್ಕಂಥ ಏನು ಗಲಾಟೆ ನಡೆದಿದೆ, ಅದಕ್ಕೆಲ್ಲ ಕಾರಣಕರ್ತರು ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಸಂಪೂರ್ಣವಾಗಿ ಹೆಸರೆಲ್ಲ ಹೇಳಿದ್ದಾರೆ ತಮಗೆ. ಮುಂದೆ ಯಾವ ರೀತಿ ಇದು ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಂಡು ಹೋಗೋಂಥ ಕೆಲಸ ಆಗುತ್ತೆ ಅದನ್ನು ನೋಡೋಣ ಬನ್ನಿ ವೀಕ್ಷಕರೇ.